ನಮಸ್ಕಾರ, ನಾನು ನಿಮ್ಮ lucky likesh yash. ತುಂಬ ಜನ ಯೂಟ್ಯೂಬರ್ಸ್ಗಳಿಗೆ copyright claim ಅಂತಂದ್ರೇನು, copyright strike ಅಂತಂದ್ರೇನು, ಇದು ಅವರ ಒಂದು ಚಾನಲ್ಗೆ ಬಂದರೆ ಏನು ಪ್ರಾಬ್ಲಮ್ ಆಗುತ್ತೆ ಅನ್ನೋದು ತುಂಬ ಜನ ಗೊತ್ತಿಲ್ಲ. ಸೊ ಆ ಒಂದು ಕಾರಣಕ್ಕೆ ಇವತ್ತು ನಾನು ನಿಮಗೆ ಸಿಂಪಲ್ಲಾಗಿ ನಾನು ನಿಮ್ಗೆ ಅರ್ಥ ಮಾಡಿಸ್ತೀನಿ copyright claim ಅಂತಂದ್ರೇನು, copyright strike ಅಂತಂದ್ರೇನು, ಇದು ಬಂದರೆ ನಿಮ್ಮ ಚಾನಲ್ಗೆ ಏನು ಪ್ರಾಬ್ಲಮ್ ಆಗುತ್ತೆ, ನೀವು ಏನು ಮಾಡಬೇಕು, ಇದು ಬರಬಾರ್ದು ಅಂತಂದರೆ ನೀವೇನೇನು ಮಾಡಬೇಕು ಆ್ಯಂಡ್ ಇದರಿಂದ ಎಸ್ಕೇಪ್ ಆಗೋದು ಹೆಂಗೆ ಎಲ್ಲನೂ ಕೂಡ ನಾನು ನಿಮ್ಗೆ ಹೇಳ್ತೀನಿ. ಸೊ ವಿಡಿಯೋ ನೋಡ್ತಾರಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ ಅಂತಂದರೆ ನೋಡ್ತಾರಲ್ಲ, ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ವೀಡಿಯೋ ಸ್ಟಾರ್ ಒಂದು ಲೈಕ್ನ ಮಾಡಿ. ಆಯ್ತಾ ಲೈಕು? ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಓಕೆ ಗೈಸ್, ಮೊದಲನೇದಾಗಿ copyright claim, copyright strike ಅಂತಂದ್ರೆ ಏನು ಅಂತ ತಿಳ್ಕೊಳ್ಳೋದಕ್ಕಿಂತ ಮುಂಚೆ ಯಾವುದೇ ಒಂದು ಪ್ಲ್ಯಾಟ್ಫಾರ್ಮ್ ಆದರೂ ಅಷ್ಟೇ ಅದರದ್ದೇ ಆದಂಥ ಒಂದಷ್ಟು ರೂಲ್ಸ್ಗಳಿರುತ್ತೆ, ಆಯಿತಾ? ಅದೇ ಥರ ಯೂಟ್ಯೂಬು ಒಂದಷ್ಟು ರೂಲ್ಸ್ಗಳನ್ನ ಇಟ್ಕೊಂಡಿದ್ದಾರೆ. ಆ ಒಂದು ರೂಲ್ಸ್ಗಳನ್ನೇ copyright strike ಅಂತ ಒಂದು ಹೆಸರು ಕೊಟ್ಟಿದ್ದಾರೆ, ಇನ್ನೊಂದಕ್ಕೆ copyright claim ಅಂತ ಕೊಟ್ಟಿದ್ದಾರೆ. Okay, so first copyright claim ಅಂತಂದ್ರೆ ಏನು ಅನ್ನೋದನ್ನ ನಾವು ತಿಳ್ಕೊಳ್ಳೋಣ. ನೋಡಿ, ನೀವು ನಿಮ್ಮ ವೀಡಿಯೋಸ್ಗಳಲ್ಲಿ ನೀವೇನಾದರೂ ಯಾವುದಾದ್ರೂ ಒಂದು ರಿಜಿಸ್ಟರ್ ಆಗಿರುವಂಥ ಒಂದು ಆಡಿಯೋಸ್ಗಳನ್ನ ನೀವು ನಿಮ್ಮ ವೀಡಿಯೋಸ್ಗಳಲ್ಲಿ ಯೂಸ್ ಮಾಡಿದ್ರೆ, ಎಕ್ಸಾಂಪಲ್ ಈಗ ಯಾವುದಾದ್ರೂ ಒಂದು ಫಿಲಮ್ ಸಾಂಗು, ಈಗ ಕೆ ಜಿ ಎಫ್ದು ಒಂದು ಸಾಂಗನ್ನು ನೀವು ತಗೊಂಡು ನಿಮ್ಮ ಒಂದು ಚಾನಲಲ್ಲಿ ನಿಮ್ಮ ವೀಡಿಯೋಗೆ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಆಗಿ ಯೂಸ್ ಮಾಡಿಕೊಂಡ್ರೆ ನಿಮಗೆ copyright claim ಬರುತ್ತೆ. ಯಾಕೆ ಅಂತಂದರೆ ಆ ಒಂದು ಮ್ಯೂಸಿಕ್ ಓನರ್ ಅಂತ ಇರ್ತಾರೆ, ಆಯಿತಾ, ಅವರು ರಿಜಿಸ್ಟರ್ ಮಾಡ್ಕೊಂಡಿರ್ತಾರೆ, ಅವ್ರದ್ದು ಸಾಂಗ್ ಆಗಿರೋದ್ರಿಂದ ನೀವು ಅವ್ರ ಸಾಂಗನ್ನು ನೀವು ಯೂಸ್ ಮಾಡ್ಕೊಂಡಿದ್ದೀರಾ ಅಂತಂದ್ರೆ ನಿಮಗೆ copyright claim ಬರುತ್ತೆ. ಈ ಕಾಪಿರೈಟ್ ಕ್ಲೈಮು ಬಂದರೆ ಏನಾಗುತ್ತೆ, ನಿಮ್ಮ copyright claim ಬಂದರೆ ನೀವು ಯಾವ ವೀಡಿಯೋ ಮಾಡಿರ್ತೀರಾ ಆ ಒಂದು ವೀಡಿಯೋ ಪಬ್ಲಿಕ್ ಆಗಿರುತ್ತೆ, ಯಾವುದೇ ಥರ ನಿಮ್ಮ ಚಾನಲ್ಗೆ ತೊಂದರೆ ಆಗಲ್ಲ. ಬಟ್ ಆ ಒಂದು ವೀಡಿಯೋಗೆ ಬರುವಂಥ ರೆವಿನ್ಯೂ ಏನಿರುತ್ತೆ ಅದು ನಿಮಗೆ ಬರಲ್ಲ. ಯಾರು ಆ ಸಾಂಗ್ ಓನರ್ ಇರ್ತಾರೆ ನೋಡಿ, ಅವ್ರಿಗೆ ಆ ಒಂದು ದುಡ್ಡು ಹೋಗುತ್ತೆ, ಕೇವಲ ಆ ಒಂದು ವೀಡಿಯೋಗೆ ಮಾತ್ರ. ಓಕೆ, ಸೊ ನೀವು ಎಲ್ಲ ವೀಡಿಯೋಗೂ ಯೂಸ್ ಮಾಡಿದ್ದೀರಾ ಅಂತಂದರೆ ಎಲ್ಲ ವೀಡಿಯೋಗೆ ಏನು ರೆವಿನ್ಯೂ ಇರುತ್ತೆ ಅದು ಅವ್ರಿಗೆ ಹೋಗುತ್ತೆ. ಸೊ ಇದು copyright claim ಅಂತ. ಸೊ ನೀವೇನಾದರೂ ಆಡಿಯೋನ ಯೂಸ್ ಮಾಡಿಕೊಂಡ್ರೆ copyright claim ಬರುತ್ತೆ. ಓಕೆ, ಸೊ ಇದು ಸಪ್ರೇಟು, ಇದರಿಂದ ನಿಮ್ಗೆ ಯಾವುದೇ ಥರ ತೊಂದರೆ ಆಗಲ್ಲ. ಕೆಲವೊಂದು ಸಲ ಇದರಿಂದನೂ ಕೂಡ ನಿಮಗೆ ಪ್ರಾಬ್ಲಮ್ ಆಗ್ಬೋದು. ಕೆಲವೊಂದಷ್ಟು ಕಂಪ್ನಿಗಳು ನಿಮಗೆ ಕ್ಲೈಮ್ ಮಾಡೋದ್ರ ಜೊತೆಗೆ ನಿಮ್ಮ ವೀಡಿಯೋನ ರಿಮೂವ್ ಮಾಡಿಸ್ಬೋದು ಅಥವಾ ನಿಮ್ಮ ಒಂದು ಚಾನಲ್ಗೆ ತೊಂದರೆ ಕೊಡ್ಬೋದು, ಆಯಿತಾ? ಸೊ ಹಾಗಾಗಿ ಬೆಟರ್ ನೀವು ಯೂಸ್ ಮಾಡದೇ ಇದ್ರೇ ಬೆಟರು. ಓಕೆ, ಸೊ ಇದು copyright claim ಅಂತ. ಈಗ copyright strike ಬರ್ತೀನಿ ನೋಡಿ. ಈಗ copyright claim ಏನು ನೋಡಿದ್ರಿ ಅದು ತುಂಬ ಸಿಂಪಲ್ಲು, ಏನು ಪ್ರಾಬ್ಲಮ್ ಜಾಸ್ತಿ ಆಗಲ್ಲ ನೈಂಟಿ ಪರ್ಸೆಂಟ್ ಯಾರಿಗೂ. ಬಟ್ ಕಾಪಿರೈಟ್ ಸ್ಟ್ರೈಕಿಂದ ಪ್ರಾಬ್ಲಮ್ ಆಗುತ್ತೆ. ಯಾಕೆ ಅಂತಂದರೆ copyright strike ಅಂತಂದರೆ ಏನು ಅಂತಂದರೆ, ಈಗ ನಿಮ್ಮ ವೀಡಿಯೋಗಳಲ್ಲಿ ಅಥವಾ ನಿಮ್ಮ ವೀಡಿಯೋ ಮಧ್ಯದಲ್ಲಿ ಯಾವುದೋ ಒಂದು ಫಿಲಮ್ ವೀಡಿಯೋನ ಆ್ಯಡ್ ಮಾಡೋದು, ಅಥವಾ ನಿಮ್ಮ ಒಂದು ಚಾನಲಲ್ಲಿ ಫುಲ್ಲು ಯಾವುದೋ ಒಂದು ಫಿಲಮ್ ವೀಡಿಯೋನೇ ಆ್ಯಡ್ ಮಾಡೋದು, ಅಥವಾ ವೀಡಿಯೋ ಸಾಂಗ್ ಆ್ಯಡ್ ಮಾಡೋದು. ಓಕೆ, ಯಾರ್ದೋ ಒಟ್ಟಿನಲ್ಲಿ ವೀಡಿಯೋನ ನೀವು ಯಾರೋ ಮಾಡಿರೋದನ್ನು ಇಂಟರ್ನೆಟಲ್ಲಿ ಡೌನ್ಲೋಡ್ ಮಾಡ್ಕೊಂಡು ಅದನ್ನು ನಿಮ್ಮ ಚಾನಲಲ್ಲಿ ಅಪ್ಲೋಡ್ ಮಾಡೋದು, ಈ ಥರ ಮಾಡೋದ್ರಿಂದ ನಿಮಗೆ copyright strike ಅಂತ ಬರುತ್ತೆ. ಯಾಕೆ ಅಂತಂದರೆ ಆ ಒಂದು ವೀಡಿಯೋ ಓನರು ಯಾರು ವೀಡಿಯೋ ಶೂಟ್ ಮಾಡಿರ್ತಾರೆ ಅವ್ರು ಮಾತ್ರ ಆಗಿರ್ತಾರೆ. ಈಗ ಎಕ್ಸಾಂಪಲ್, ಇವಾಗ ನಾನು ಈ ವಿಡಿಯೋ ಮಾಡ್ತಾ ಇದ್ದೀನಿ ಅಂತಂದರೆ ಈ ವಿಡಿಯೋಗೆ ನಾನು ಓನರು, ಅರ್ಥ ಆಯ್ತಾ? ಸೊ ಈಗ ಯಾಕೆ ಅಂತಂದರೆ ನಾನು ಕಷ್ಟಪಟ್ಟು ಮಾಡ್ತಾ ಇದ್ದೀನಿ, ಸೊ ನನ್ನ ಒಂದು ಇದರಿಂದ ನಾನು ಮಾಡ್ತಾ ಇದ್ದೀನಿ. ಸೊ ಹಾಗಾಗಿ ನನ್ನ ನನ್ನ ವೀಡಿಯೋನ ಎತ್ಕೊಂಡು ಡೌನ್ಲೋಡ್ ಮಾಡಿ ಹಾಕೊಳ್ತು ಅಂತಂದರೆ ನಾನು ಯಾರಿಗೂ ಏನು strike ಏನು ಕೊಡಲ್ಲ, ಬಟ್ ಹೇಳ್ತಾ ಇರೋದು ನಾನು ನಿಮ್ಗೊಂದು ಎಕ್ಸಾಂಪಲಾಗಿ ಅರ್ಥ ಮಾಡಿಸ್ತಾ ಇದ್ದೀನಿ, ಆಯಿತಾ? ನನ್ನ ವಿಡಿಯೋ ಎತ್ಕೊಂಡು ಹಾಕೊಳ್ತು ಅಂತಂದರೆ ಅವರು ಕಂಪ್ನಿಗಳು ಸುಮ್ಮನೆ ಬಿಡಲ್ಲ, ಆಯಿತಾ? ಸೊ ನೀವು ಎತ್ಕೊಂಡು ಹಾಕೊಂಡಿದ್ದೀರ ಅಂತಂದರೆ ಅದು ಅವ್ರದ್ದಿರುತ್ತೆ ವಿಡಿಯೋ. ಸೊ ನಿಮಗೆ copyright strike ಕೊಡ್ತಾರೆ. ಓಕೆ, ಸೊ copyright strike ಬಂತು ಅಂತಂದರೆ ನಿಮ್ಮ ಒಂದು ಚಾನಲು ಪ್ರಾಬ್ಲಮ್ ಆಗುತ್ತೆ. ಏನು ಪ್ರಾಬ್ಲಮ್ ಆಗುತ್ತೆ? ಸೊ ನಿಮ್ಮ ಒಂದು ಚಾನಲಲ್ಲಿ ವೀಡಿಯೋ ಹಾಕೋಕ್ಕಾಗಲ್ಲ. ಜೊತೆಗೆ ನಿಮಗೆ ಒಂದೇ ಸಲ ನಿಮಗೆ ಮೂರು ಕಾಪಿರೈಟ್ strike ನೈಂಟಿ ಡೇಸ್ ಒಳಗಡೆ ಬಂತು ಅಂತಂದರೆ ನಿಮ್ಮ ಒಂದು ಯೂಟ್ಯೂಬ್ ಚಾನಲ್ ಡಿಲೀಟ್ ಆಗುತ್ತೆ. ಸೊ ಹಾಗಾಗಿ ನೀವು ಯಾವುದೇ ಒಂದು ವೀಡಿಯೋಸ್ಗಳನ್ನ ನೀವು ಡೌನ್ಲೋಡ್ ಮಾಡ್ಕೊಂಡು ಅಪ್ಲೋಡ್ ಮಾಡೋದಾಗ್ಬೋದು ಅಥವಾ ಬೇರೆಯವ್ರ ವೀಡಿಯೋಗಳನ್ನ ನೀವು ಹಾಕೊಳ್ಳೋದಾಗ್ಬೋದು, ಈ ಥರ ಮಾಡೋಕ್ಕೋಗ್ಬೇಡಿ. ನಿಮ್ಮ ಒಂದು ಅಕೌಂಟ್ಗೆ ಯಾವುದೇ ಥರ ತೊಂದರೆ ಆಗಲ್ಲ. ಸೊ ಕಾಪಿರೈಟ್ ಕ್ಲೈಮೇ ಬೇರೆ, ಕಾಪಿರೈಟ್ ಸ್ಟ್ರೈಕೇ ಬೇರೆ, ಆಯಿತಾ? ಸೊ ಈಗ ನಾವು ಇದು ತುಂಬ ಇನ್ನೂ ನಿಮಗೆ ಒಂದೊಂದಾಗಿ ಎಕ್ಸ್ಪ್ಲೇನ್ ಮಾಡಬೇಕು ಎಲ್ಲ ನೀಟಾಗಿ ಅಂತಂದರೆ, ಸೊ ನೀವು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಎಕ್ಸ್ಪ್ಲೇನ್ ಮಾಡ್ತೀನಿ ಒಂದು ಸಪ್ರೇಟ್ ವೀಡಿಯೋ ಮಾಡಿ. ಇದಿಷ್ಟು ನಾನು ನಿಮಗೆ ತಿಳಿಸ್ಬೇಕಾಗಿದ್ದು, ಸಿಂಪಲ್ಲಾಗಿ ಅರ್ಥ ಮಾಡಿಸ್ಬೇಕಿತ್ತು. ಸೊ ಅದಕ್ಕೋಸ್ಕರ ಈ ವಿಡಿಯೋ ಮಾಡಿದೆ, ಅರ್ಥ ಆಯಿತು ಅಂತ ಅಂದ್ಕೊಳ್ತೀನಿ. ಸೊ ಇನ್ನೂ ಅವ್ರದ್ದು ರೂಲ್ಸ್ ಏನೇನಿದೆ ಒಂದೊಂದಾಗಿ ಬಿಡಿಸಿ ಹೇಳಿ ಅಂತಂದರೆ ಖಂಡಿತವಾಗ್ಲೂ ಒಂದು ಸಪ್ರೇಟ್ ವೀಡಿಯೋ ಮಾಡ್ತೀನಿ. ಸೊ ಅದರಲ್ಲಿ ಇನ್ನೂ ಒಂದು ಬರುತ್ತೆ ಕಮ್ಯುನಿಟಿ ಗೈಡ್ಲೈನ್ strike ಅಂತ, ಅದು ಯೂಟ್ಯೂಬ್ ಅವರು ಕೊಡುವಂಥದ್ದು. ಸೊ ಅದ್ರ ಬಗ್ಗೆನೂ ಕೂಡ ವೀಡಿಯೋ ಮಾಡ್ತೀನಿ ನೀವು ಕೇಳ್ತು ಅಂತಂದರೆ. ಇದಿಷ್ಟು ಇವತ್ತಿನ ಒಂದು video. Thank you so much ಈ ಒಂದು ವಿಡಿಯೋ ನೋಡೋದಕ್ಕೆ. ನೆಕ್ಸ್ಟ್ ವಿಡಿಯೋ ಸಿಗ್ತೀನಿ ಗೈಸ್. Love you all.